ಸರ್, ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದ್ರಿ, ಹೇಗಿತ್ತು ರೆಸ್ಪಾನ್ಸ್?
ತುಂಬಾ ಖುಷಿ ಆಗ್ತಿದೆ ಸರ್. ಹಬ್ಬ ಹಬ್ಬ ಫೀಲ್ ಆಗ್ತಿದೆ. ಹಬ್ಬದಲ್ಲಿ ಯಾವಾಗ ಎಲ್ಲರೂ ಸೇರಿ ಹೆಂಗೆ ಹಬ್ಬ ಮಾಡ್ತೀವೋ, ಇಲ್ಲಿ ಊರಬ್ಬನೇ ಮಾಡಿದ ಫೀಲ್ ಸಿಕ್ಕಿದೆ. ಖುಷಿ ಆಗ್ತಿದೆ, ಭಾರಿ ಖುಷಿ ಆಗ್ತಿದೆ.
ಈ ಸಿನಿಮಾ ಮಲಯಾಳಂ ಅಲ್ಲಿ ಬಂದಿದ್ರೆ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗ್ತಿತ್ತು. ಕನ್ನಡದಲ್ಲಿ ನೋಡೋದು ಕಮ್ಮಿ ಜನ.
ಆಗ್ಲಿ ಸರ್, ಅದಕ್ಕೂ ಡಬ್ಬಿಂಗಲ್ಲಿ ಮಾಡಿಸಿ ಕಳಿಸ್ಬೋದು, ಮಾಡ್ಬೋದು ಸರ್. ಅದೆಲ್ಲ ಮಾಡ್ಬೋದು ಮಲಯಾಳಮಲ್ಲೂ ಕೂಡ.
ಇದು ಪಾರ್ಟ್ 2 ಏನೋ ಬರುತ್ತೆ ಅಂತ.
ಖಂಡಿತ ಬರುತ್ತೆ, ಬರುತ್ತೆ. ಅದೊಂದು ಸ್ವಲ್ಪ ಶೂಟಿಂಗ್ ಬಾಕಿ ನಡೀತಿದೆ. ಬರುತ್ತೆ ಸರ್, ಖಂಡಿತ ಬರುತ್ತೆ.
ಶೂಟ್ ಆಗಿದೆ ಅಥವಾ ಇನ್ನೂ ಶೂಟ್?
ಫುಲ್ ಕಂಪ್ಲೀಟ್ ಆಗಿಲ್ಲ ಸರ್, ನಡೀತಾ ಇದೆ.
ಇದು ರೆಸ್ಪಾನ್ಸ್ ನೋಡ್ಬಿಟ್ಟು ಮಾಡಬೇಕು.
ಇಲ್ಲ ಇಲ್ಲ, ಮಾಡಬೇಕು ಅಂತಲೇ ಇತ್ತು. ಸೊ ಸ್ವಲ್ಪ ಹೆಲ್ಡಪ್ ಆಗಿ ಫಸ್ಟ್ ರಿಲೀಸ್ ಮಾಡೋಣ, ಆಮೇಲೆ ನೆಕ್ಸ್ಟ್ ಮಾಡೋಣ ಹಾಗೆ.
ಆಡಿಯನ್ಸ್ ರೆಸ್ಪಾನ್ಸ್ ಹೆಂಗಿತ್ತು, ಹೆಂಗೆ?
ಏ, ಖುಷಿ ಆಗ್ತಿದೆ. ನೋಡ್ತಿದ್ದೀರಲ್ಲ, ಅಲ್ಲಿ ಥಿಯೇಟರ್ ಕೂತಾಗೆಲ್ಲ ಒಂದೊಂದು ಡೈಲಾಗು ವಿಸಿಲ್ಲು, ಒಂದೊಂದು ಫೈಟು, ಒಂದೊಂದು ಇದಕ್ಕೂ ವಿಸಿಲ್ ಹೊಡಿತಾರೆ ಅಂದ್ರೆ ಖುಷಿ ಆಗುತ್ತಲ್ಲ.
ಆಡಿಯನ್ಸ್ ಎಂಜಾಯ್ ಮಾಡೋದನ್ನ ನೋಡ್ತಿದ್ರೆ ನೀವು?
ಸರ್, ಅವ್ರು ಎಂಜಾಯ್ ಮಾಡೋದು ನೋಡಿದ್ರೆ ನಮಗೆ ನಾವೇ ನಾವೇ ಎಂಜಾಯ್ ಮಾಡ್ತಿರೋ ಅನ್ನೋ ಫೀಲ್ ಸರ್. ನಾವು ಏನೇ ಮಾಡಿದ್ರು ಕಲಾವಿದರು ಕೊನೆಗೆ ಆಡಿಯನ್ಸ್ ರೆಸ್ಪಾನ್ಸೇ ಎಲ್ಲದಕ್ಕೂ ಮೇಯ್ನಾಗಿ. ನಮ್ಮ ನಿರ್ದೇಶಕ thanks ಹೇಳ್ಬೇಕು ನಾವು.
ಕ್ಲೈಮ್ಯಾಕ್ಸ್ ರೆಸ್ಪಾನ್ಸ್ ಹೇಗಿತ್ತು ಕ್ಲೈಮ್ಯಾಕ್ಸ್?
ಓಹೋ, ನೀವು ನೋಡಿರ್ಬೋದು, ನೋಡಿರ್ತೀರಾ ಫೈಟಲ್ಲಿ ಹೆಂಗ್ ರೆಸ್ಪಾನ್ಸ್ ಇತ್ತು, ಕ್ಲೈಮ್ಯಾಕ್ಸ್ ಏನಂತ. ಭಾಳ ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಆಚೆ ಬರ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ನೀವೇ, ಇವರೆಲ್ಲ ನೋಡ್ತಿದ್ದೀರಲ್ಲ.
ಹೇಳಿ, ಫ್ಯಾನ್ಸ್ ಜೊತೆ ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತು?
ತುಂಬಾ ಖುಷಿ ಆಗ್ತಿದೆ ಸರ್. ಎಲ್ಲರೂ ನಿಮ್ಮೊಟ್ಟಿಗೆ ಎಲ್ಲ ಕುತ್ಕೊಂಡು, ಎಲ್ಲರ ಜೊತೆ ಇಷ್ಟು ಕ್ರೌಡಲ್ಲಿ ಇಷ್ಟು ಎಂಜಾಯ್ ಮಾಡ್ಕೊಂಡು ಸಿನಿಮಾ ನೋಡಿ ತುಂಬಾ ಖುಷಿ ಅನ್ನಿಸ್ತಿದೆ ಸರ್. ನಿಮಗೆಲ್ಲ ಹೆಂಗೆ ಅನ್ನಿಸ್ತು cinema? Thank you sir, thank you so much.
ಹೇಗಿದೆ ಮೇಡಮ್ ರೆಸ್ಪಾನ್ಸ್?
ಇನ್ನ ಯಾರ ಹತ್ರನೂ ಮಾತಾಡಿಸ್ತಿಲ್ಲ ನಾನು. ಇವಾಗ ಹೋಗಿ ಮಾತಾಡಿಸ್ತೀನಿ ಸರ್. ಎಲ್ಲರಿಗೂ ರೆಸ್ಪಾನ್ಸ್ ಖುಷಿ ಆಗ್ತಿತ್ತು ನನಗೆ.
ಒಳಗಡೆ ಹೇಗಿತ್ತು?
ನಮ್ಮ ಸಿನಿಮಾ ನಮಗೆ ಇಷ್ಟನೇ ಇರುತ್ತೆ, ಖುಷಿನೇ ಇರುತ್ತೆ. ಬಟ್ ಎಲ್ಲರೂ ರೆಸ್ಪಾನ್ಸ್ ಹೇಗಿತ್ತು ಅಂತ ಇವಾಗ ಗೊತ್ತಾಗುತ್ತೆ. Thank you.